ಸಚಿವ PriyankKharge ಅವರನ್ನ ನಿಂದಿಸಿದರೆ ChalavadiNarayanaswamy ಅವರು. ಮಾತಿನ ಭರದಲ್ಲಿ ನಾಲಿಗೆ ಹರಿಬಿಟ್ಟಿದ್ದಾರೆ PriyankKharge ಅವರ ವಿರುದ್ಧ. ಏನೇನಾಯ್ತು ಅಂತ ನೋಡೋಣ ಇವತ್ತು. ಸಚಿವ PriyankKharge ಅವರನ್ನ ChalavadiNarayanaswamy ನಿಂದಿಸಿದ್ದಾರೆ. ಮಾತಿನ ಭರದಲ್ಲಿ ನಾಲಿಗೆ ಹರಿಬಿಟ್ಟಿದ್ದಾರೆ ChalavadiNarayanaswamy. PriyankKharge ಮಾತೆತ್ತಿದ್ರೆ ಸಾಕು, ಬರೀ ಮೋದಿ ಅವ್ರ ಬಗ್ಗೆ ಮಾತಾಡ್ತಾರೆ, ಹೈಕಮಾಂಡ್ ಲೆವೆಲ್ಲೇ ಮಾತಾಡ್ತಾರೆ. ನಿಮ್ಮ ಪ್ರಶ್ನೆ ಏನೇ ಇದ್ರು ಅದನ್ನ ನಿಮ್ ತಂದೆಯವ್ರಿಗೆ ಹೇಳ್ರಿ, ಅವ್ರು ಅಲ್ಲಿದಾರಲ್ಲ, ಅವ್ರು ಕನ್ವೆ ಮಾಡ್ತಾರೆ ಮೋದಿ ಅವ್ರಿಗೆ. ಖರ್ಗೆ ಅವ್ರಿಗೆ ಹೇಳಿ, ನೀವು ನಿಮ್ ತಂದೆಗೆ ಹೇಳಿ, ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳದಂತೆ ಬೊಗಳ್ತೀರಾ ಅಂತ ಹೇಳಿದ್ರ ಮುಖಾಂತರ ನಾಯಿ ಅನ್ನೋ ಕಂಪ್ಯಾರಿಸನ್ ಮಾಡಿದ್ರು. PriyankKhargeಗೆ ನಾಯಿ ಅಂತ ಕರೆದಿದ್ರು ChalavadiNarayanaswamy. ಅಂದ್ರೆ PriyankKharge ಅವ್ರ ನಾಯಿ ಅಂತ ಕರೀಲಿಲ್ಲ ಅವರು, ಅವರ ಕಂಪ್ಯಾರಿಸನ್ ಹಂಗಿತ್ತು. ಛಲವಾದಿ ವಾಸ್ತವ್ಯ ಹೂಡಿದ್ದ IB ಎದುರು Congress ಕಾರ್ಯಕರ್ತರು ಹೋಗಿ ಆಕ್ರೋಶ ವ್ಯಕ್ತಪಡಿಸ್ಬಿಟ್ರು. ಇದಾಗ್ತಾ ಇದ್ದಂಗೆ ಅವ್ರ ಕಾಲಿಗೆ, ಸಾರಿ, ಅವರ ಕಾರಿಗೆ ನೀಲಿ ಬಣ್ಣವನ್ನ ಎರಚಿದ್ರು. ಕೂಡ್ಲೆ ಹೇಳಿಕೆನ ನೀವು ವಾಪಸ್ ಪಡಿಬೇಕು ಅಂತ ಪಟ್ಟು ಹಿಡಿದ್ರು ಕಾರ್ಯಕರ್ತರೆಲ್ಲರೂ ಕೂಡ. ನಮ್ ಲೀಡರ್ ಬಗ್ಗೆನೇ ಹೆಂಗ್ ಮಾತಾಡ್ತೀರಾ ನೀವು ಅಂತ ಆಕ್ರೋಶ ಹೆಚ್ಚಾಗ್ತಾ ಇದ್ದಂತೆ ChalavadiNarayanaswamy ಅವರು ಉಲ್ಟಾ ಹೊಡೆದ್ರು. ಇಲ್ಲ ಇಲ್ಲ ಹಂಗಲ್ಲ ಹೆಂಗೆ ಅನ್ನುವ ರೀತಿಯಲ್ಲಿ ಇದೀಗ ಮಾತಿನ ಭರದಲ್ಲಿ ನಾಲಿಗೆ ಹರಿಬಿಟ್ಟಿದ್ರು ChalavadiNarayanaswamy ಅವರು. ಈಗ ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳದಂಗ್ ಬೊಗಳ್ತೀರಾ ಅಂತ ಕಂಪ್ಯಾರಿಸನ್ ಕೊಟ್ಟಿದ್ರು. ಇದನ್ನ ಕೇಳಿಸ್ಕೊಂಡ Congress ಕಾರ್ಯಕರ್ತರು ಸುಮ್ ಕೂರ್ತಾರಿಯೇ? ಅವರು ತಿರುಗ್ ಬಿದ್ರು ಅವರೆಲ್ಲರೂ ಕೂಡ. ಅವ್ರ ಕಾರನ್ನ ಅಡ್ಡ ಹಾಕಿದ್ರು, ಇಂಕನ್ನೆಲ್ಲ ಚೆಲ್ಲುವಂತಹ ಕೆಲಸ ಮಾಡಿದ್ರು. ನೀಲಿ ಬಣ್ಣ ಅಂದ್ರೆ ಅದೇ ಇಂಕ್ ಚೆಲ್ಲಿದಾರೆ ಅಲ್ಲಿಗೆ. ಇವೆಲ್ಲವೂ ಆಯ್ತು. ಇದಾಗ್ತಾ ಇದ್ದಂತೆ ಹಂಗಲ್ಲ ನಾನು ಹೇಳಿದ್ ಹಿಂಗೆ ಅಂತ ಉಲ್ಟಾ ಹೊಡೆದ್ರು ChalavadiNarayanaswamy. ಏನೇನಾಯ್ತು ಅಂತ ಒಂದ್ಸಲ ಕೇಳೋಣ ಬನ್ನಿ, ಅವ್ರು ಯಾಕೆ ಕಂಪೇರ್ ಮಾಡಿದ್ರು ಏನು ಅಂತ.
Congress ಕಾರ್ಯಕರ್ತರು ಇಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಅಂದ್ರೆ ಹಾಗಾದ್ರೆ ಏನ್ ಹೇಳಿದ್ರು ಛಲವಾದಿ ನಾರಾಯಣಸ್ವಾಮಿ ಅವರು, ಆಮೇಲೆ ಉಲ್ಟಾ ಏನ್ ನೋಡಿದ್ರು, ಎರಡನ್ನೂ ಕೂಡ ನೋಡ್ತಾ ಹೋಗೋಣ ಬನ್ನಿ.
ನರಿ ಕೂಗು ಗಿರಿಗೆ ಮುಟ್ಟಲ್ಲ. ನರಿ ನರಿನೇ, ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ. ನೀವು ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ PriyankKharge ರೀ.
ನಾನು ಯಾರ ಹೆಸರು ತಗೊಂಡಿದ್ದೆ, ಈಗ ಅದು ಯಾರ್ದು ಬಂದಿಲ್ಲ, ಬಂದಿರೋದು PriyankKharge ಅವ್ರದ್ದು. ಅವರು ನೋವಾಗಿದ್ರೆ ನಂದು ವಿಷಾದ ಇದೆ, ಅದು ವಾಪಸ್ ತೆಗೆದ್ಬಿಟ್ಟಿದೆ ಅಷ್ಟೇ ಅಷ್ಟೇ. ನಾನು ಯಾರ ಹೆಸರು ತಗೊಂಡಿದ್ದೆ, ಈಗ ಅದು ಯಾರ್ದು ಬಂದಿಲ್ಲ, ಬಂದಿರೋದು PriyankKharge ಅವ್ರದ್ದು. ಅವರು ನೋವಾಗಿದ್ರೆ ನಂದು ವಿಷಾದ ಇದೆ, ಅದು ವಾಪಸ್ ತೆಗೆದ್ಬಿಟ್ಟಿದೆ ಅಷ್ಟೇ ಅಷ್ಟೇ.
ಓಕೆ, ಛಲವಾದಿ ನಾರಾಯಣಸ್ವಾಮಿ ಅವರ ಸ್ಟೇಟ್ಮೆಂಟ್ ಅನ್ನ ಕೇಳಿದ ನಂತರ PriyankKharge ಅವರ ಸ್ಟೇಟ್ಮೆಂಟ್ ಏನಾಗಿತ್ತು ನೋಡ್ತಾ ಹೋಗೋಣ.
ಅವ್ರೇನು ಹೇಳಿದ್ರು, PriyankKharge ಪ್ರೇರಣೆ ಕೊಟ್ಟಿದ್ದಾರೆ ಅದಕ್ಕಾಗಿದೆ ಅಂತ. ಅವರು ಪ್ರಚೋದನೆ ಕೊಟ್ಟಿದ್ದು ಹೇಳಿಲ್ಲ. ಏನಂದ್ರು, ನನಗೆ ನಾಯಿ ಅಂತ ಹೇಳಿದ್ರು, ಕರೆಕ್ಟಾ? ಈಗ ನಾಯಿ ಅಂತ ಹೇಳ್ಬಿಟ್ಟು ಚಿತ್ತಾಪುರಿಗೆ ಬಂದರೆ ಅವ್ರಿಗೇನು ಪದ್ಮಭೂಷಣ್ ಕೊಡಬೇಕಾ, ಭಾರತ ರತ್ನ ಕೊಡಬೇಕಾ, ಅಥವಾ ಏನು ರಾಜ್ಯೋತ್ಸವಕ್ಕೆ ರೆಕಮೆಂಡೇಶನ್ ನನ್ನಿಂದ ಬೇಕಾ ಅವರಿಗೆ? ನಾಚಿಕೆ ಬರಲ್ವ ಅವರಿಗೆ? ಡಿಫೆಂಡ್ ಬೇರೆ ಮಾಡೋದು, ಗಾದೆ ಇತ್ತು, ಆಡ್ಮಾತು, ಅದು ಇದು. ನೀವು RSS ಚಡ್ಡಿ ತಲೆ ಮೇಲೆ ಹೊತ್ತಾದ ತಕ್ಷಣ ಆ ಮನುವಾದದ ಬುದ್ಧಿ ಬಂದ್ಬಿಟ್ಟಿದೆ ನಿಮಗೆ. ಸಿಂಪಲ್. ನೀವು ನಾಯಿ ಅನ್ನ ಅನ್ನಿ, ನರಿ ಅನ್ನ ಅನ್ನಿ, ನಿಮ್ಗೆ ಎಷ್ಟು ಹಕ್ಕಿದೆ ನನಗೂ ಅಷ್ಟೇ ಹಕ್ಕಿರೋದು. ಸಾಮಾನ್ಯ ಪ್ರಜೆ ಕೂಡ ಇವತ್ತು ಪ್ರಧಾನಮಂತ್ರಿ ಮೋದಿಗೆ ಪ್ರಶ್ನೆ ಮಾಡುವ ಹಕ್ಕಿದೆ, ಅದು ತಿಳ್ಕೊಳ್ಳಿ. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಿಮಗೆ ನಿಮ್ಮ ಬಾಡಿಗೆ ಭಾಷಣಕಾರರು ಬಂದು ಮೋದಿಯವ್ರ ಬಗ್ಗೆ, ಸಾರಿ ಯಾರು ನೆಹರು ಅವ್ರ ಬಗ್ಗೆ ಮಾತಾಡ್ತಾರೆ, ಗಾಂಧೀಜಿಯವ್ರ ಬಗ್ಗೆ ಮಾತಾಡ್ತಾರೆ, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾರೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡ್ತಾರೆ. ಅವ್ರಿಗೇನ್ರಿ ಹಕ್ಕಿದೆ? ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆಲ್ಲ ಯೋಗ್ಯತೆ ಇಲ್ಲ ನಿಮ್ಮೆಲ್ಲರಿಗೂ. ನೀವು ಮಾತಾಡ್ಬೋದು. ನಾನು 3 ಸರಿ ಆರ್ಸ್ ಬಂದು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ನಾನು ಮಾತಾಡೋಕ್ಕಾಗಲ್ಲ. Who are you to tell? I am well within my rights. ನೀವು ನಾಯಿಯನ್ನ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಕಿರೋ ಹುಲಿಗಳು, ಅದು ತಿಳ್ಕೊಳ್ಳಿ ಅವರು.
ಅಂದ್ರೆ ಜನರಿಂದ ನೇರವಾಗಿ ಆಯ್ಕೆಯಾಗಿ ಬಂದಿರೋ ನಾನು, ನೀವು ಹಿಂಬಾಗಿಲಿನಿಂದ ಅಧಿಕಾರವನ್ನ ಮಾಡ್ತಾ ಇದ್ರಿ ಅಂತವ್ರೆ ನೀವು ಹಿಂಗ್ ಮಾತಾಡ್ತೀರಾ ಅಂತ. ಇನ್ನು ಸಚಿವ ಸ್ಥಾನದಿಂದ PriyankKharge ಅವ್ರನ್ನ ವಜಾ ಮಾಡ್ಬೇಕು ಅಂತ ಕೂಗು ಕೇಳಿ ಬಂತು. ಯಾರ್ ಕಡೆಯಿಂದ ಅಂತ ಹೇಳ್ತೀವಿ ಕೇಳಿ. ರಾಜ್ಯಪಾಲರನ್ನ BJP ನಿಯೋಗ ಭೇಟಿಯಾಗಿದೆ. ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಘೇರಾವ್ ಹಾಕಿದ್ರಲ್ಲ, ಕಾರಿಗೆಲ್ಲ ಬ್ಲೂ ಇಂಕ್ ಚೆಲ್ಲಿದ್ರಲ್ಲ, ಅದಕ್ಕೆ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ. ಛಲವಾದಿ ನಾರಾಯಣಸ್ವಾಮಿಗೆ ಘೇರಾವ್ ಹಿನ್ನೆಲೆಯಲ್ಲಿ ಚಿತ್ತಾಪುರ ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಇದೀಗ ಘೇರಾವ್ ಹಾಕಿದ್ರು. ಅವ್ರ ಕಾರಿಗೆಲ್ಲ ಮಸಿ ಬಳ್ದಿದ್ರು. ಘಟನೆಯನ್ನ ಖಂಡಿಸಿ ರಾಜ್ಯಪಾಲರಿಗೆ BJP ನಿಯೋಗ ಹೋಗಿ ಕಂಪ್ಲೇಂಟ್ ಕೊಟ್ಟಿದೆ. ಪರಿಷತ್ ವಿಪಕ್ಷ ನಾಯಕನಿಗೆ ಒಂದು ಭದ್ರತೆ ಕೊಡ್ಲಿಲ್ಲಲ್ಲ ಇವರು, ಫೇಲ್ಯೂರ್ ಆಗ್ಬಿಟ್ಟಿದ್ದಾರೆ. ಕೂಡಲೇ PriyankKharge ಅವ್ರನ್ನ ವಜಾ ಮಾಡ್ಬೇಕು ಅಂತ BJP ನಿಯೋಗ ಕಂಪ್ಲೇಂಟ್ ಕೊಟ್ಟಿದೆ. ರಾಜ್ಯಪಾಲರನ್ನ ಭೇಟಿಯಾಗಿ BJP ನಿಯೋಗ ಈ ಒಂದು ಮನವಿಯನ್ನ ಇಟ್ಟಿದೆ. ಸೊ ಈ ಆರೋಪ ಪ್ರತ್ಯಾರೋಪ ಇಲ್ಲಿಗೆ ಅಂತೂ ನಿಲ್ಲಲ್ಲ. ಆನೆ ಮತ್ತು ನಾಯಿ ಅಂತ ಕಂಪ್ಯಾರಿಸನ್ ಶುರುವಾಗಿದ್ದು ಇಲ್ಲಿ ತನಕ ಬಂದಿದೆ. ರಾಜೀನಾಮೆ ಕೊಡ್ಬೇಕು ಅಂತ ಮಾತೆತ್ತಿದ್ರೆ ಸಾಕು, ಇದ್ ಮಾತ್ ಮಾತಲ್ಲೇ ಕ್ಲಿಯರ್ ಮಾಡ್ಕೊಳ್ಳೋದು. ಔಟ್ ಆನ್ ಕೊಟ್ರೆ ಇವ್ರು ಕೊಡ್ಬೋದು, ಕೊಡ್ತಾರೆ. ಆದ್ರೂ ಕೂಡ ಈ ಕಾರ್ಯಕರ್ತರು ನಿಯೋಗ ಇವೆಲ್ಲ ಹೋಗಿ ಮಾತೆತ್ತಿದ್ರೆ ಅವರು ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು, ಇದು ಒಂದೇ ಕೇಳಿ ಬರ್ತಾ ಇದೆ. ಇನ್ನು BJP ನಿಯೋಗ ಹೋಗಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿ ಕೊಟ್ಟು ಬಂತಲ್ಲ, ಅದಾದ್ಮೇಲೆ ಛಲವಾದಿ ನಾರಾಯಣಸ್ವಾಮಿ ಏನ್ ಹೇಳಿದ್ರು ಅಂಡ್ ವಿರೋಧ ಪಕ್ಷದ ಲೀಡರ್ ಅಶೋಕ್ ಅವ್ರು ಏನ್ ಹೇಳಿದ್ರು, ವೆರಿ ಕ್ವಿಕ್ ಆಗಿ ಕೇಳೋಣ.
ನಾವು ಅಲ್ಲಿಂದ ಹೊರಟ ಮೇಲೆ ನಮಗೆ ಗೊತ್ತೇ ಇಲ್ಲ, ನಮ್ಮನ್ನ ಹಿಂಬಾಲಿಸಿ 4-5 ಕಾರುಗಳಲ್ಲಿ ಗೂಂಡಾಗಳನ್ನು ಕಳಿಸಿದ್ದಾರೆ. ಅವರು ನಮ್ಮವ್ರನ್ನೇ ಕೇಳಿದ್ದಾರೆ, ಎಲ್ಲೋದ್ರು ನಾರಾಯಣ ಸ್ವಾಮಿ ಅಂತ. ಚಿತ್ತಾಪುರಕ್ಕೆ ಹೋಗಿದ್ದಾರೆ ಅಂದ ತಕ್ಷಣ ಅವರಲ್ಲಿ ಬಂದಿದ್ದಾರೆ. ನಮಗೆ ಗೊತ್ತಿಲ್ಲ. ನಮಗೆ 5 ಗಂಟೆಗೆ, ನಾವು 3 ಗಂಟೆಗೆ ಹೋಗ್ಬಿಟ್ವಿ. 4:30 5 ಗಂಟೆಗೆ ನಮ್ಮದೊಂದು ಸಮಾರಂಭ ಇತ್ತು. ನಾನು ಅದರಲ್ಲಿ ಭಾಗಿಯಾಗಬೇಕಾಗಿತ್ತು. ಬೇಗ ಬಂದಿದ್ದೀವಲ್ಲ ಅಂತೇಳಿ IBನಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಹೋಗೋಣ ಅನ್ನೋ ಕಾರಣಕ್ಕೆ ನಾವು ಅಲ್ಲಿ ಹೋಗಿದ್ದು. ಹೋಗಿ ನೋಡ್ತೇವೆ, ಪೊಲೀಸ್ನವರಿಗೆ ಮೆಸೇಜ್ ಬಂದಿದೆ. ಅವ್ರೇನು ಮಾಡಿದ್ದಾರೆ, ಗೇಟ್ ಹಾಕಿ ಈ ಕಡೆ ನಿಂತ್ಕೊಂಡಿದ್ದಾರೆ. ಆ ಕಡೆ ಒಂದು 25 ಜನ ಬಂದಿದ್ದಾರೆ. 25 ಜನ ಬಂದರು, ಫೋನ್ ಮಾಡಿದ್ರು, ಇನ್ನಷ್ಟು ಜನನ ಕರ್ಕೊಂಡು ಬಂದರು. ಮತ್ತೆ ಈ ಟೀಮ್ ಹೊರಟೋದ್ರು, ಮತ್ತೆ ಇನ್ನಷ್ಟು ಜನನ ಕರೆಸಿದ್ರು. ನಾವು ನೋಡ್ತಾನೆ ಇದ್ದೀವಿ, ಎಲ್ಲ ಗುಂಡಾಗಳೇ ಕುಡಿದು ಪೂರ್ತಿ ಕಂಠ ಪೂರ್ತಿ ಕುಡಿದು ಬಂದಿದ್ದಾರೆ. ಮೊಟ್ಟೆಗಳು ತಂದಿದ್ದಾರೆ, ಇಂಕ್ ಬಾಟಲ್ಗಳು ತಂದಿದ್ದಾರೆ, ಕಲ್ಲುಗಳು ಜೋಡಿಸಿ ಇಟ್ಕೊಂಡಿದ್ದಾರೆ. ಏ ನೀನು ಇವತ್ತು ಇಲ್ಲಿಂದ ಅದು ಹೆಂಗೆ ಹೋಗ್ತೀಯ ನೋಡೋಣ ಬರ್ರಿ ಬಾ ಅಂತೇಳಿ ಅವಾಚ್ಯ ಶಬ್ದಗಳಿಂದ ನಮ್ಮನ್ನು ಬೈದಿದ್ದಾರೆ.
ಪೊಲೀಸ್ನವ್ರು ಬಂದು, ಸರ್ ದಯವಿಟ್ಟು ಸಹಕರಿಸಿ ಸರ್. ಏನು ಸಹಕರಿಸ್ಬೇಕು? ಅವ್ರು ಬೈಯೋದನ್ನು ಕೇಳ್ಕೊಂಡು ಸಹಕರಿಸ್ಬೇಕು. ಅವ್ರು ಇಂಕ್ ಹಾಕಿದ್ರೆ ಹಾಕ್ಸ್ಕೊಂಡು ಸಹಕರಿಸ್ಬೇಕು. ಅವ್ರು ಮೊಟ್ಟೆ ಹೊಡೆದ್ರೆ ಒಡೆಸ್ಕೊಂಡು ಸಹಕರಿಸ್ಬೇಕು. ಇದಾ ಪೊಲೀಸ್ನವ್ರದ್ದು? ಅಲ್ಲಿ ಬಂದಿರೋ 25-30 ಜನನ ಅವ್ರು ಅಲ್ಲಿಂದ ದೂಡ್ಲಿಕ್ಕಾಗಿಲ್ಲ.
ಗವರ್ನರ್ ಭೇಟಿ ಮಾಡಿದಿರಿ. ನಿನ್ನೆ ಗುಲ್ಬರ್ಗಾದಲ್ಲಿ ಏನು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ChalavadiNarayanaswamy ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಬಿಡುಗಡೆ ಮಾಡಿ ಕಾರ್ಯಕ್ರಮಕ್ಕೆ ಹೋಗುವಂತ ಸಂದರ್ಭದಲ್ಲಿ ಅವರೇನೋ ಒಂದು ಗಾದೆ ಮಾತನ್ನ ಹೇಳಿದ್ರು, ಆನೆ ಹೋಗ್ತಾ ಇರ್ತತೆ, ನಾಯಿ ಬೊಗಳ್ತಾ ಇರ್ತತೆ, ಇದು ಗಾದೆ ಮಾತು. ಅದಕ್ಕೆ ಅಲ್ಲಿರುವಂತ Congress ಇನ ಗೂಂಡಾಗಳು ಸುಮಾರು 5 ಗಂಟೆಗಳ ಕಾಲ ವಿರೋಧ ಪಕ್ಷದ ನಾಯಕರನ್ನ ಅಟ್ಯಾಕ್ ಮಾಡಿ ಅವ್ಯಾಚ ಶಬ್ದಗಳಿಂದ ಬೈದು, ಮೊಟ್ಟೆ ತಗೊಂಡು ಕಾರ್ ಮೇಲೆ ಹೊಡೆದು, ಇಂಕ್ ತಗೊಂಡು ಕಾರ್ ಮೇಲೆ ಹಾಕಿ, ಅವಾಜ್ಗಳು ಒಳಗಡೆ ಇವ್ರು ಕೇಳಿಸೋ ರೀತಿ ನಿಮ್ ಬಾ ನೋಡ್ಕೊಂತೀನಿ ಮುಗಿಸ್ತೀರಿ, ಈ ಥರ ಎಲ್ಲ ಅವಾಜ್ಗಳು ಹಾಕಿ ಒಬ್ಬ ವಿರೋಧ ಪಕ್ಷದ ನಾಯಕ ಅವರ ಡ್ಯೂಟಿ ಸರ್ಕಾರನ ತರಾಟೆಗೆ ತೆಗೆದುಕೊಳಕ್ಕೆ ನಮ್ ಡ್ಯೂಟಿ ಅದು, ನಮ್ ಕರ್ತವ್ಯ ಅದು. ನಾವು ಮಾಡಿಲ್ಲ ಅಂದ್ರೆ ಜನ ಕೇಳ್ತಾರೆ, ಸರ್ಕಾರನ ಯಾಕೆ ತರಾಟೆಗೆ ತೆಗೆದುಕೊಂಡಿಲ್ಲ ಅಂತ. ಇಲ್ಲಿ Congress ಇನ